ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಾವು ಹೋದ ಶನಿವಾರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದು. ದಿಢೀರಂತ ಹೊರಟಿದ್ದು, ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ ಹೋಗಬೇಕು ಅಂತ. ಹಾಗಾಗಿ ನಮ್ಮ ಹಸ್ಬೆಂಡ್ ಆಗಲಿ ನನ್ನ ತಂಗಿ ಹಸ್ಬೆಂಡ್ ಆಗಲಿ ಯಾರೂ ಬಂದಿರಲಿಲ್ಲ. ನಾವು ಲೇಡೀಸು 3 ಜನ, ಹಾಗೆ ನಮ್ಮ ಮಕ್ಳುಗಳು ಮಾತ್ರ ಹೋಗಿದ್ದು. ಮಕ್ಳಿಗೆ ರಜೆ ಇತ್ತು ಅನ್ನೋ ಕಾರಣಕ್ಕೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗಿದ್ದು ಬರೋಣ, ತುಂಬ ದಿನ ಆಯಿತು ಹೋಗಿ ಅನ್ನೋ ಉದ್ದೇಶಕ್ಕೆ ಹೋಗಿದ್ದು. ನನ್ನ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಏಕೆಂದರೆ ನಮಗೆ ಸುಬ್ರಹ್ಮಣ್ಯ ಫಸ್ಟ್ ಬಸ್ಸೇ ಸಿಕ್ಕಿತ್ತು. ಅದರಲ್ಲೂ ಮುಂದೆ ಸೀಟಲ್ಲೇ ಮಕ್ಕಳೆಲ್ಲ ಕೂತ್ಕೊಂಡು ಅಲ್ಲಿ ಘಾಟ್ ಸೆಕ್ಷನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಬೋದು ಅಂತ. ಹಬ್ಬ ಬಸ್ಸು ಡ್ರೈವಿಂಗ್ ನೋಡಿದ್ರಂತೂ ಮುಂದೆ ಕೂತ್ಕೊಂಡು ಸ್ವಲ್ಪ ಭಯನೇ ಆಗುತ್ತೆ. ಹೆದ್ರುಕೊಳ್ಳೋರಂತೂ ಮುಂದೆ ಕೂತ್ಕೊಳ್ಳೋಕ್ಕೆ ಆಗಲ್ಲ ಘಾಟ್ ಸೆಕ್ಷನ್ಲಿ. ಇದೇನಿದು ಆವಾಗಲೇ ಮುಂದೆ ಸೀಟಲ್ಲಿ ಕೂತಿದ್ರು, ಆಗಲೇ ಹಿಂದೆ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಕೋಬೇಡಿ. ಮಕ್ಕಳೆಲ್ಲ ಇದ್ದಿದ್ದರಿಂದ ಸ್ವಲ್ಪ ಮುಂದೆ ರಿಸ್ಕ್ ಅಂತಲೇ ಅನ್ನಿಸ್ತು. ಟರ್ನಿಂಗ್ ಪಾಯಿಂಟಲ್ಲೆಲ್ಲ ಅವ್ರನ್ನೆಲ್ಲ ಹಿಡ್ಕೊಳ್ಳೋದು ಹಿಂಸೆ ಆಗ್ತಿತ್ತು. ಅದಕ್ಕೆ ಸಲುವಾಗಿ ನಾವು ಹಿಂದೆ ಲಾಸ್ಟ್ ಸೀಟ್ಗೆ ಬಂದ್ಬಿಟ್ಟು ಅಲ್ಲಂತೂ ನನ್ನ ಮಗ ಅಂತೂ ತುಂಬ ಎಂಜಾಯ್ ಮಾಡ್ದ. ನಾವು ಸುಬ್ರಹ್ಮಣ್ಯ ದರ್ಶನ ಮುಗಿಸ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ನಾವು ರಾತ್ರಿ ಶನಿವಾರ ನೈಟ್ ನಾವು ಧರ್ಮಸ್ಥಳದಲ್ಲೇ ಉಳಿದಿದ್ದು. ಹಾಗೆ ಭಾನುವಾರ ಬೆಳಗ್ಗೆ ಎದ್ದ ತಕ್ಷಣ ನಾವು ಉಡುಪಿಗೆ ಹೊರಟು. ಚಿಕ್ಕಮ್ಮ ಮತ್ತು ನನ್ನ ತಂಗಿಗೆಲ್ಲ ಇವೆಲ್ಲ ಫಸ್ಟ್ ಟೈಮ್ ಬಂದಿದ್ದರಿಂದ ಹತ್ರದಲ್ಲಿ ಎಷ್ಟು ಪ್ಲೇಸ್ ಇದೆ ಅಷ್ಟು ಕವರ್ ಮಾಡೋಣ ಅಂತ ಹೇಳಿ ಬೇಗನೆ ಹೊರಟೆ. ಉಡುಪಿ ಅಂತೂ ಕಲ್ಯಾಣಿ ಅಂತೂ ತುಂಬಾ ಚೆನ್ನಾಗಿದೆ. ದೇವಸ್ಥಾನ ಅಂತೂ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಆದರೆ ಮಕ್ಕಳಂತೂ ಕಲ್ಯಾಣಿಲಿದ್ದಂಥ ಆಮೆ ಮೀನುಗಳನ್ನು ನೋಡಿ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನಾವು ಇವತ್ತೇ ನೈಟು ಮೈಸೂರಿಗೆ ಹೊರಡಬೇಕಿತ್ತು. ಯಾಕೆಂದರೆ ಬೆಳಗ್ಗೆ ಮಕ್ಳುಗಳಿಗೆಲ್ಲ ಸ್ಕೂಲ್ ಇರೋದ್ರಿಂದ, ಹಾಗೆ ನನಗೂ ಕೂಡ ಕೆಲಸ ಇತ್ತು. ಹಾಗಾಗಿ ಉಡುಪಿಲೇನು ನಾವು ಜಾಸ್ತಿ ಹೊತ್ತಿರಲಿಲ್ಲ. ಮುರುಡೇಶ್ವರಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಅದರಿಂದ ಮಕ್ಳಿಗೆಲ್ಲ ಬೀಚ್ ತೋರಿಸ್ಬೇಕು, ಅಲ್ಲೆಲ್ಲ ಆಟ ಆಡಬೇಕು ಅಂತಿದ್ರು. ಅದಕ್ಕೆ ಸಲುವಾಗಿ ಉಡುಪಿಯಿಂದ ಬೇಗನೆ ಹೊರಟು.
ಫ್ರೆಂಡ್ಸ್, ನಮ್ಮ ಒತ್ತಡದ ಜೀವನದಲ್ಲಿ ನಮ್ಮ ಕೆಲಸ ಕಷ್ಟಗಳು ಎಲ್ಲ ಇದ್ದಿದ್ದೇ. ಆದರೆ ಎಲ್ಲರ ಜೊತೆ ನಾವು ನಮ್ಮ ಫ್ಯಾಮಿಲಿಗೆ ಮಕ್ಕಳಿಗೆ ಅಂತ ನಾವು ಟೈಮ್ನ ಕೊಡಲೇಬೇಕಾಗುತ್ತೆ. ನಾವು ಉಡುಪಿ ಮುಗಿಸ್ಕೊಂಡು ಮುರುಡೇಶ್ವರಕ್ಕೆ ಬಂದು, ಆದರೆ ಅಲ್ಲಿ ನಮಗೆ
ರೂಮ್ಗಳೇ ಸಿಗಲಿಲ್ಲ, ಎಲ್ಲ ಹೌಸ್ಫುಲ್ ಆಗಿಬಿಟ್ಟಿತ್ತು. ಆಮೇಲೆ ಹತ್ತಿರದಲ್ಲಿ ಯಾರೋ ಹೇಳಿದ್ರು, ಈ ಥರ ಒಂದು ಮನೆಯೇ ರೆಂಟಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಒಂದಿನದ ಬಾಡಿಗೆಗೆ ಆ ಮನೆಯಲ್ಲೇ ಇದ್ದು. ಮನೆ ಅಂತೂ ದೊಡ್ಡದಾಗಿತ್ತು, ಆದರೆ ಸ್ವಲ್ಪ ಭಯನೇ ಆಗ್ತಿತ್ತು, <laughs> ಬರೀ ನಾವು ಲೇಡೀಸು ಮಕ್ಕಳಿದ್ದಿದ್ದರಿಂದ.
ಲಗೇಜೆಲ್ಲ ಇಟ್ಟು ನಾವು ಲಾಕ್ ಮಾಡಿ ಬೀಚ್ಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದು ಮಕ್ಕಳಂತೂ ತುಂಬಾ ಖುಷಿಪಟ್ಟರು. ನಾವು ರಾತ್ರಿ ಮುರುಡೇಶ್ವರದಲ್ಲೇ ಉಳಿದಿದ್ದು. ಹಾಗೆ ಬೆಳಗ್ಗೆ ಎದ್ದು ನಾವು 6 ಗಂಟೆನೇ ದರ್ಶನಕ್ಕೆ ಹೋದೋ. ಬೇಗನೆ ದರ್ಶನ ಮುಗಿಸಿ ಹೊರಡೋ ಪ್ಲ್ಯಾನ್ ಫಿಕ್ಸ್ ಆಗಿತ್ತು. ಏಕೆಂದರೆ ನಾವು ಭಾನುವಾರ ನೈಟೇನೆ ಹೊರಡಬೇಕು ಅಂತಿದ್ದಿದ್ದು, ಆದರೆ ಆಗಲಿಲ್ಲ. ಇವತ್ತು ಅಲ್ಲೇ ಸ್ಟೇ ಆಗಿ ನಾವು ಸೋಮವಾರ ಬೆಳಿಗ್ಗೆ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮೈಸೂರಿಗೆ ಹೊರಡೋ ಪ್ಲ್ಯಾನ್ ಇತ್ತು. ಫ್ರೆಂಡ್ಸ್, ನಮ್ಮ ಈ ಲೈಫಲ್ಲಿ ಸಮಸ್ಯೆಗಳಂತೂ ಇದ್ದಿದ್ದೇ, ಒಂದಲ್ಲ ಒಂದು ತೊಂದರೆಗಳು ಬರ್ತಾನೆ ಇರುತ್ತೆ. ಆದರೆ ನಾವು ಅದನ್ನೆಲ್ಲ ಧೈರ್ಯವಾಗಿ ಎದುರಿಸಿ ಜೀವನದಲ್ಲಿ ಆದಷ್ಟು ನಾವು ಖುಷಿನ ನಾವೇ ಕಂಡ್ಕೋಬೇಕು. ನಾನಂತೂ ನನ್ನ ಲೈಫಲ್ಲಿ ಇವತ್ತು ನಾನಿದ್ದೀನಿ, ಈ ಟೈಮ್ ನಂದೇ, ಅಷ್ಟು ಮಾತ್ರ ನಾನು ಎಂಜಾಯ್ ಮಾಡ್ತೀನಿ. ನಾಳೆ ನಾಳಿದ್ದು ನಾನು ಯಾವುದನ್ನು ಯೋಚನೆ ಮಾಡೋದಕ್ಕೆ ಹೋಗಲ್ಲ.
ನಾನಂತೂ ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ ಎಲ್ಲಾದರೂ ಹೊರಗಡೆ ಹೋಗೋದಿತ್ತು ಅಂದರೆ ಅದನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಫ್ರೀ ಆದಾಗ ಹೋಗೋಣ, ಆಮೇಲೆ ಹೋಗೋಣ, ನಾಳೆ ಹೋಗೋಣ ಅಂತ ನಾನು ಹೇಳೋದೇ ಇಲ್ಲ. ಯಾಕೆಂದರೆ ಅದು ಇವತ್ತು ನಾಳೆ ನಾಳಿದ್ದು ಅಂತ ಮುಂದೆ ಹೋಗ್ತಾನೇ ಇರುತ್ತೆ. ಆ ಥರ ನಾನಂತೂ ನನ್ನ ಲೈಫಲ್ಲಿ ತುಂಬಾ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ದೀನಿ, ಸಮಯಗಳನ್ನು ಕೂಡ ಮಿಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಇನ್ಯಾವುದನ್ನು ಸಹ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಇರೋ ಅಷ್ಟು ದಿನ ಖುಷಿಯಾಗಿ ಫ್ಯಾಮಿಲಿ ಜೊತೆ, ಫ್ರೆಂಡ್ಗಳ ಜೊತೆ ಖುಷಿಯಾಗಿರೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಹೇಳಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನನಗೆ ಗೊತ್ತಿರೋ ಅಂಥ ವಿಷಯಗಳ ಬಗ್ಗೆ ನನಗೆ ಅನಿಸಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ತಪ್ಪಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಫ್ರೀ ಆದಾಗ ಈ ಥರ ಒಂದು ಲಾಂಗ್ ಟ್ರಿಪ್ ಹೋಗಿದ್ದು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೈಂಡ್ ಕೂಡ ತುಂಬ ಫ್ರೀ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you.